ಸರ್, ಈ ನಮ್ಮ ಮಧ್ಯ ಸ್ವಲ್ಪ ದಿನ ಹನಿ ಟ್ರ್ಯಾಪ್ ವಿಚಾರವನ್ನ ಸ್ಟಾರ್ಟ್ ಮಾಡಿದ್ರು. ಅದು ರನ್ಯಾ ರಾವ್ ಆಯ್ತು, ನಂತರ ಹನಿ ಟ್ರ್ಯಾಪ್ ಆಯ್ತು. ಹನಿ ಟ್ರ್ಯಾಪ್ ತನಿಖೆನ ಆಗ್ಲಿಲ್ಲ. ರಮೇಶ್ ಜಾರಕಿಹೊಳಿ ಅವ್ರನ್ನು ಕೂಡ ಅದ್ರಾಗೆ ಸಿಕ್ಸಿದ್ರು.
ನೋಡ್ರಿ, ಹನಿ ಟ್ರ್ಯಾಪ್ ವಿಷಯದಲ್ಲಿ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡ್ದ ನಾನೇ. ನಮ್ಮ ಸಹಕಾರಿ ಮಂತ್ರಿಗಳದಾರಲ್ಲ ರಾಜಣ್ಣವರು, ಅವ್ರಿಗೆ ಹನಿ ಟ್ರ್ಯಾಪ್ ಪ್ರಯತ್ನ ಆಗಿದೆ ಅನ್ನುವಂಥದ್ದನ್ನು ಹೇಳ್ತಾಯಿದ್ರು. ಮತ್ತು ಅವ್ರ ಮಗನ ಮೇಲೆ ಈಗೆಲ್ಲ ಸಾಕಷ್ಟು ಈಗ ಅವ್ರನ್ನ ಕೊಲೆ ಸುಪಾರಿ ಕೊಟ್ಟಿದ್ದು ಎಲ್ಲ ಹೊಂದವು. ಅವತ್ತು ನಾನು ಪ್ರಸ್ತಾಪ ಮಾಡಿದೆ ವಿಧಾನಸಭೆಯಲ್ಲಿ, ಇದನ್ನು ತನಿಖೆ ಆಗಬೇಕು. ರನ್ಯಾರಾವ್ದು ಸಹಿತ ನಾ ಪ್ರಸ್ತಾಪ ಮಾಡ್ಬೇಕಂದಿದ್ದ ಅಟ್ರಾಗ ಸದನದಾಗ ಗದ್ದಲ ನಡೀತಾರೆ, ಅದ್ರಾಗ ಯಾರಿದ್ರು ಅನ್ನೋದು ಹೇಳವಿದ್ದೆ.
ಯಾರಿದ್ರು ಸರ್ ನೀವು ಹೇಳಿದ್ರಿ?
ಈಗ ಕೇಳಿ ಅವಾಗ ಆಕಾಶವಾಣಿ ಒಮ್ಮೆ ಹಿಂದಕ್ಕೆ ಆಕಾಶವಾಣಿ ವಾರ್ತೆ ಕೇಳಿರಲಿಲ್ಲ, ಅದು ಒಮ್ಮೆ ಹೇಳ್ತಿತ್ತು. ಅದು ಮುಂಜಾನೆ 7:30ಕ್ಕೆ, ಸಂಜೆ ಮುಂದೆ 7:30.
ಅಲ್ಲ ಸರ್, ಅಲ್ಲಿ ಸದ್ದಾದ್ರಿ ಈಗ
ಈಗ ಪ್ರಸ್ತುತ ಇಲ್ಲ, ಈಗ ಅದು ವಿಧಾನಸಭಾದಾಗ ಹೇಳ್ತೀನಿ ಅಂದ್ರೆ ಮತ್ತೆ ಮುಂದಿನ ಸಲ ಬರ್ತೈತಲ್ಲ, ಅವಾಗ ನೋಡೋಣ. ಇದೇನೋ ಹನಿ ಟ್ರ್ಯಾಪದ್ದು ಇದೊಂದು ಬಿಸ್ನೆಸ್ ಆಗೈತೆ ರೀ ರಾಜ್ಯದಾಗ. ಕೆಲವೊಂದು ಟೀಮ್ಗಳದಾವ. ಈ ರೀತಿ ರಾಜಕಾರಣಿಗಳಿಗೆ ಮೊದಲು ಫೋನ್ ಮಾಡೋದು, ಮೆಸೇಜ್ ಮಾಡೋದು, ಹಾಯ್ ಹಲೋ ಅನ್ನೋದು. ಅವ್ರು ಹಾಯ್ ಅಂದ್ರೆ ಇವ್ರು ಹಾಯ್ ಅಂತ ಇರ್ತಾರೆ. ಯಾರೋ DkShivakumar ಹೇಳ್ದಲ್ಲ, ಹಾಯ್ ಅನ್ನೋದ್ರದ್ದು ಇವ್ರು ಹಾಯ್ ಅಂದಿಲ್ಲ ಏನೋ, ಇವನು ಹಾಯ್ ಅಂದವನೇ ಅದಾನ. ಸುಮ್ಮನೆ ಮುಚ್ಚಿ ಹೋಗ್ಯಾವ ಮುಚ್ಚಿ ಹೋಗ್ಯಾವ. ಪಾಪ ರಮೇಶ್ ಜಾರಕಿಹೊಳಿ ಒಬ್ಬ ಒಳ್ಳೆ ನೀರಾವರಿ ಮಂತ್ರಿ ಕೆಲಸ ಮಾಡಕತ್ತಿದ್ರು. ಆ ವಾಲ್ಮೀಕಿ ಜನಾಂಗದ ಅವ್ರನ್ನೂ ಮುಗಿಸಿದ್ರು. ಈಗ ರಾಜಣ್ಣ ಅವರು ವಾಲ್ಮೀಕಿ ಜನಾಂಗ ಅವ್ರಿಗೆ ಗಂಟು ಬಿದ್ದಾರೆ. ಅಂದ್ರೆ SC ST ಜನಾಂಗದ ಮಂತ್ರಿಗಳನ್ನ ಕಾಂಗ್ರೆಸ್ನವರು ಮುಗಿಸ್ಲಕತ್ತಾರ.
ಅದ್ರ ಹಿಂದಿದ್ದವ್ರು ಅವರೇ ಸರ್, ಮಹಾನ್ ನಾಯಕರು.
ಮಹಾನ್ ನಾಯಕರೇ ರೀ, ಎರಡು ಪಾರ್ಟಿಯಾಗ ಮಹಾನ್ ನಾಯಕರು.
ಎರಡೂ ಪಾರ್ಟಿಯಾಗಿದ್ದಾರೆ.
ಒಬ್ಬ ನಮ್ಮ ಪಾರ್ಟ್ಯಾಗ ಪೂಜ್ಯ ತಂದೆ ಕಿರಿಯ ಮಗ, ಆ ಪಾರ್ಟ್ಯಾಗ ಮಹಾನ್ ನಾಯಕ. ಇವ್ರು ಎರಡೂ ದೊಡ್ಡ ಫ್ಯಾಕ್ಟ್ರಿ ಅದಾವ್ರಿ, ಎಡಿಟೆಡ್ ಆಗ್ತಾವೆ. ಈಗ ಯಾರು ಭಾಳ ಬೆಳಿಲಾಕತ್ತಾರ ಅಂದ್ರೆ ಅವ್ರಿಗೊಂದು ಮೆಸೇಜ್ ಕಳಿಸ್ತಾವ ಒಬ್ಬ XY ಚಮಚ ಕಡೆಯಿಂದ, ನಿಮ್ದೇನೋ ಸ್ವಲ್ಪ ಡೇಂಜರ್ ಐತ್ರಿ, ಸ್ವಲ್ಪ ಹುಷಾರಿರಿ. ಅದು ಅಂಜೇ ಬಿಡ್ತೈತೆ. ಅದು ಏನೈತೆ ಅನ್ನೋದು ಯಾರಿಗೆ ಗೊತ್ತು. ಎಡಿಟೆಡ್ ಇತ್ತಂದ್ರೆ ಯಾರ್ದಾರ ರುಂಡ ತಂದು ಯಾರಿಗಾರ ಹಾಕ್ತಾರಿಲ್ರಿ. ಈಗ ಬಿಜಾಪುರ್ನಾಗ ಒಂದು ಕಾರ್ಯಕ್ರಮ ಮಾಡಿದ್ರು ರೀ, ಅವಾಗಿನ ಇಟ್ಟು ಎಲ್ಲ ಫ್ಲೆಕ್ಸ್ ಅವು ಇವು ಇದ್ದಿದ್ದಿಲ್ಲ. ಆ ಬೆಳ್ಳುಬ್ಬಿ ಶರೀರಕ್ಕೆ ನನ್ನ ರುಂಡ ಹಾಕಿದ್ರು. ಹಿಂಗೂ ನಡೀತಾವೆ.
ಅದೇ ಕಾರಣಕ್ಕೆ ನೀವು ಸ್ಟೇ ಅಂದ್ರೆ ಅದೇ ಕಾರಣಕ್ಕೆ ನೀವು ಸ್ಟೇ ತಂದ್ರಲ್ಲ ಸರ್, ಕೋರ್ಟಿಂದ ಇಂಜೆಕ್ಷನ್ ತಂದ್ರಲ್ಲ.
ಅವು ತಂದೀವಿ ಮತ್ತು ಇಂಥವು ಆಗ ಎಲ್ಲಿ ತಂದೀವಿ, ಎಲ್ಲಿ ಐತಿ ನಿಮ್ಮಲ್ಲಿ ದಾಖಲೆ ಏನೈತೆ ಹೇಳ್ರಿ ಅನ್ನೋದು ತಂದೀವತ್ತ.
ಅಲ್ಲ, ತಾವೇ ಹೇಳಿದ್ರಿ ಹಿಂದೆ ಒಂದ್ಸರಿ, ಅಲ್ಲ ಬಾಗಲಕೋಟೆದ ಯಾರೋ ಒಬ್ಬ ಸಿಡಿ ಫ್ಯಾಕ್ಟರಿ ಐತಿ ಅಂತ ಹೇಳಿದ್ರಿ, ಬಾಗಲಕೋಟೆ ಲೀಡರ್.
ನಾವು ಎಲ್ಲಿ ತಂದೇನತಿ ತಂದೆ, ನಾ ಎಲ್ಲೂ ತಂದೆ ತಂದಿದ್ದಕ್ಕೆ ನಿಮ್ಮಲ್ಲಿ ಏನೂ ದಾಖಲೆ ಇಲ್ಲ. ಸುಮ್ಮ ಅವ ಅದೇ ಹೇಳ್ತಿಲ್ಲ, ನಮ್ಮ ಪಾರ್ಟಿ ಫ್ಯಾಕ್ಟ್ರಿ ಮಾಲಕಂದದು ಆಟ. ಈಗ ಅವನದು ಇತಿಹಾಸ ತೆಗೆದಿಟ್ಟೀನಿ, ಹಾಗೆ ಬಿಟ್ಟಿಲ್ಲ.
ನಿಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡಕ್ ಪ್ರಯತ್ನ ಪಟ್ರು ಸರ್ ಅವಾಗ ಸೋಷಿಯಲ್
ಸರ್, ನಿಮ್ದು ಟ್ರ್ಯಾಪ್ ಮಾರಕತ್ತೆ
ಯಾರು?
ಮೀಡಿಯಾದಾಗೆಲ್ಲ ನಿಮ್ ಬಗ್ಗೆ ಮಾತಾಡ್ತಿದ್ರು.
ನಿಮ್ಗೆ ಹಾಯ್ ಅಂತ ಹಾಕಿಲ್ಲ ಸರ್ ಯಾರು?
ಹಾಂ,
ಸರ್, ನಿಮ್ಗೆ ಯಾರು ಹಾಯ್ ಅಂತ ಹಾಕಿಲ್ಲ ಸರ್?
ಹಾಕ್ತಾರೆ, ರಗಡ್ ಹಾಕ್ತಾರೆ.
ಬರೋಬ್ಬರಿ ಆಯ್ತು,
ಹಾಯ್ ಅನ್ನಲ್ಲ, ಮೆಟ್ಟಲ್ಲಿ ಹೊಡಿತೀನಿ ಹಾಯ್.
ಬರೋಬ್ಬರಿ. ಆದ್ರೆ ಇನ್ನೊಂದು ಕೇಳ್ರಿ, ಒಂದು ಹಂಗಾಯ್ತು ಒಳ್ಳೆ.
ನಾನು ನೋಡ್ಕೊಂಡು ಅದು ಬ್ಲಾಕೇ ಮಾಡಿಬಿಡ್ತೀನಿ.
ಓ, ಸರಿ ಸರ್.
ಇದ್ರಾಗ ರೀ ಆ ವಾಟ್ಸಪ್ ಏನು ಪ್ರೊಫೈಲ್ ಫೋಟೋ ಬರ್ತೈತಲ್ಲ, ಹಾಯ್ ಅಂತದು ಬತ್ತಲ್ಲ, ಬಾಯ್ ಅಂತೀನಿ, ಬ್ಲಾಕ್ ಮಾಡ್ತೀನಿ.
ಪೂಜ್ಯ ತಂದೆಯವರ ಮಗ ಹಾಯ್ ಅಂದಿದ್ದಾರೆ ಸರ್.
ನೋಡ್ರಿ, ರಗಡಿರ್ತಾವೆ ಅವ್ರು, ದೊಡ್ಡ ದೊಡ್ಡ ಇನ್ಫ್ಲೂಯೆನ್ಸ್. ಅವಾಗ ಇದನ್ನು ಕೇಳಿದ್ರಲ್ಲ, ಆ ಸಿನಿಮಾ ನಟಿಯರು ಇದನ್ನು ಏನದು
ಲಕ್ಕಿ.
ಡ್ರಗ್ ಕೇಸ್ ಆಯಿತು.
ರಾಗಿಣಿ ಸಂಜನಾ.
ಈಗ ಈ ಎಲ್ಲ ಹೊರಗೆ ಬಂದ್ರಿಲ್ಲ ಅವರು. ಅಲ್ಲಿ ಒಬ್ಬ IPS ಅಧಿಕಾರಿ ಹೋಗ್ತಿದ್ದವ್ರು ಹೀರೋಯಿನ್ಗಳ ಮನೆಗೆ ರೇಡ್ ಹಾಕ್ತಿದ್ದ. ಮೊದಲೇ ಕೆಲಸ ಏನು ಮಾಡ್ತಿದ್ದು ಗೊತ್ತೈತನ್ರಿ? BJP ಒಬ್ಬ ಹಾಯ್ ಹಲೋ ನಾಯಕನ ಡಿಲೀಟ್ ಮಾಡ್ತಿದ್ದವೆಲ್ಲ IPS ಅಧಿಕಾರಿ. ರಾಗಿಣಿದು ಎಲ್ಲಿ ಹೋಯ್ತು ಕೇಸ್ ಹೇಳ್ರಿ? ಇವತ್ತು ಡ್ರಗ್ ಏನಾದರೂ ಕರ್ನಾಟಕದಲ್ಲಿ ಡ್ರಗ್ ತಗೋರು ಹೋಗಿಬಿಟ್ಟಾರ ಅಥವಾ ಡ್ರಗ್ ಸಿಗಲಾಗೈತು ಐತಿ, ಕಾಲೇಜಿನಾಗ ಸಿಗಲಾಕತ್ತೈತಿ, ಎಲ್ಲ ಕಡೆ ಡ್ರಗ್ ಮಾಫಿಯಾ ಐತೇ ಐತಿ. ಅವತ್ತು ರಾಗಿಣಿದು ಏನೋ ಯಾವ ಇನ್ನೊಬ್ಬರು ಯಾರು ನಟೀರಿ ಸಂಜನಾ, ಈಗೆಲ್ಲಿ ಅದಾವ್ರ ಅವು? ಈಗ ಯಾಕೆ ಅವು ಎಲ್ಲ ಇದು ಅದು ಅವನಿಗೆ IPS ಅಧಿಕಾರಿಗೆ ಇವ ಅಧಿಕಾರ ಕೊಟ್ಟಿದ್ದ. ತನ್ನು ಏನದಾವಲ್ಲ ಹಾಯ್ ಹಲೋ ಕಮ್ ನೈಟ್ ಅಂದಿದ್ದು ಎಲ್ಲ ಡಿಲೀಟ್ ಮಾಡ್ದ. Come night so and so hotel ಅಂತ ಹೇಳಿ ಏನಿದ್ದು ಅಲ್ಲ ಎಲ್ಲ ಡಿಲೀಟ್ ಮಾಡ್ದ. ಯಾಕಂದ್ರೆ IPS ಅವನಿಗೆ ಅವ್ನ ಚೇಲಾಗಿ ಕೆಲಸ ಮಾಡ್ದವ. ಅದಕ್ಕೆ ರಾಜಕಾರಣದಾಗ ಇಂಥವೆಲ್ಲ ಹಲ್ಕ ಕೆಲಸ ಮಾಡಬಾರ್ದು. ಮೌಲ್ಯಗಳ ಇಟ್ಕೊಂಡು ಯಾರ್ಯಾರು ವೈಯಕ್ತಿಕ ಅವ್ರ ಜೀವನದಾಗ ಕೈ ಹಾಕ್ಬಾರ್ದು. ನೀವು ರಾಜಕೀಯವಾಗಿ ಸೋಲ್ಸ್ರಿ, ರಾಜಕೀಯವಾಗಿ ಎದರ ಬದರ ಮಾಡಿರಿ, ಬಿಟ್ಟು ಇಂಥದ್ದು ಪಾಪ ರಾಜಣ್ಣ ಏನು ಒಬ್ಬ ಒಳ್ಳೆಯ ಸರ್ಕಾರ ಮಂತ್ರಿ ಕೆಲಸ ನೋಡ್ರಿ, ಕೆಲಸ ನೋಡೋದೈತೆ ಅಷ್ಟೇ. ಈಗ ಚೀಟಿ ಯಾರು ಕಳ್ಸೋದು ಕೇಳ್ತಾರೆ ನನಗೆ.